ಸರ್ಕಾರದ ಪ್ರತಿನಿಧಿ, ಜನಪ್ರತಿನಿಧಿಗಳು ಹೇಳದ ಮೇಲೆ ಮಾಧ್ಯಮಗಳಲ್ಲೆಲ್ಲ ಬಂತು. ಅಂದ್ರೆ ಈಗ ಅಧ್ಯಕ್ಷರ ಸುಳ್ಳ ಅಥವಾ ಮಾಧ್ಯಮಗಳ ಸುಳ್ಳ ಅಥವಾ ನಾವು ಸುಳ್ಳ ಅನ್ನೋದು ನಮಗೆ ಪ್ರಶ್ನೆ ಕಾಡ್ತಾ ಇದೆ ಸರ್.
ಅಧ್ಯಕ್ಷರು ಕಾನೂನು ಬಾಹಿರವಾಗಿ ಖರ್ಚು ಮಾಡಿದೇವೆ ಅಂತ ಹೇಳಿದಾರೆ. ಕಾನೂನು ಬಾಹಿರವಾಗಿ ಖರ್ಚು ಮಾಡಿದೇವೆ ಅಂತ ಹೇಳಿದಾರೆ.
ಕಾನೂನು ಬಾಹಿರವಾಗಿ ಖರ್ಚು ಮಾಡಿದ್ರೆ third party, without third party ಕಾನೂನು ಬಾಹಿರ ಇದೆ ಸರ್.
ನೀವು ಬರ್ದಿದ್ದೀರಲ್ಲ ಈಗ.
ಹೌದು.
ಇದಕ್ಕೆ ಮತ್ತೆ ಅದು ಎಲ್ಲೆಲ್ಲಿ ಅಂತ ನೀವು ಕೊಡ್ಬೇಕು ಅವಾಗ ಮಾಹಿತಿ ನಮಗೆ.
ಕೊಟ್ಟಿದ್ದಾರೆ ಅಂದ್ರೆ ಪ್ರೊಸೀಡಿಂಗ್ ಮಾಡ್ತಾರಂದ್ರೆ ಅದು ದಾಖಲಾತಿ ಅಲ್ಲ ಸರ್.
ಕರೆಕ್ಟು.
ನೋಡ್ರಿ, ಈಗ ಮಲ್ಟಿಪಲ್
ಏನದ ಹೆಡ್ ಯಾವ್ದ ಕೆಕೆಆರ್ಡಿಬಿ ಅದ ಸರ್. ಮಲ್ಟಿಪಲ್ ಇದು ಇದರಿಂದ ಏಜೆನ್ಸಿಯಿಂದ ಆಗಿರ್ಬೋದು, ಬಟ್ ಹೆಡ್ ಏನದ, ಹೆಡ್ ನಮ್ದು ಕೆಕೆಆರ್ಡಿಬಿ ಅದ ಸರ್.
ಹೌದ್ರಿ, ಅದೇ ಅಲ್ಲೇ ಇರ್ರೆಗ್ಯುಲಾರಿಟೀಸ್ ಆಗಿರ್ತದ, ತೆಗೀರಿ.
ಎಲ್ಲ ಬಟ್ ಅವ್ರನ್ನ ಕಂಟ್ರೋಲ್ ಮಾಡೋರು ಯಾರು?
ಅದೇ ತೆಗಿಬೇಕು ನೀವು. ಲಾಸ್ಟ್ ಟೈಮ್
ಆಯ್ತು, ಈಗ ಸಮಸ್ಯೆ ಬಂದಾಗ ನಾವು ಸಮಸ್ಯೆಯನ್ನ ಅವ್ರ ಗಮನಕ್ಕೆ ತಂದಿದ್ದೀವಿ.
ಕೊಟ್ರಿ, ನೋಟಿಫಿಕೇಶನ್ಗಳು ಕೊಟ್ಟಿರಿ, ಪ್ರೊಸೀಡಿಂಗ್ಸ್ ಕೊಟ್ಟಿರಿ.
ಹಾಂ ಸರ್.
ಅದ್ರಾಗ ಏನು ಡೀಟೇಲ್ಸ್?
ಕೋರ್ಟ್ ಆದೇಶಗಳನ್ನು ಉಲ್ಲಂಘನೆ ಮಾಡೋದು ಪ್ರೊಸೀಡಿಂಗ್ ಕೊಟ್ಟಿದ್ದೀನಿ ಸರ್.
ನೀವು ಕಾಂಪ್ರಹೆನ್ಸಿವ್ ಒಂದು ಅಮೌಂಟ್ ಇಷ್ಟಿಷ್ಟು ಆಗ್ಯದ ಕೊಟ್ಬಿಟ್ರೆ ಮುಗೀತ.
ಈಗಲೂ ಅದ ಸರ್. ಅಧ್ಯಕ್ಷರು ಹೇಳಿದಕ್ಕೆ ನಾವು ಗೌರವ ಕೊಟ್ಟು ಅವರೇ ಹೇಳಿದ್ರು 5,300 ಕೋಟಿ ರೂಪಾಯಿ ನಾನು ಖರ್ಚು ಮಾಡಿದ್ದೀನಿ, ಇಷ್ಟೆಲ್ಲ ಮಾಡಿದ್ದೀನಿ ಅಂದಾಗ ನಾವು ಎಲ್ಲ ಮಾಧ್ಯಮದಲ್ಲಿ ಬಂದು ಪೇಪರ್ದಲ್ಲೂ ಬಂದು ನಾನು ನೋಡಿದ್ಮೇಲೆ ಮತ್ತೆ ಈಗ ಅವರೇ ಖುದ್ದಾಗಿ 5,300 ಕೋಟಿ ರೂಪಾಯಿ ಖರ್ಚು ಮಾಡಿದೀವಿ, ಇಷ್ಟೆಲ್ಲ ಆಗಿದೆ, ಮತ್ತೆ ಈಗ 5,000 ಕೋಟಿ ರೂಪಾಯಿ ಅನುಮೋದನೆ ಸಿಕ್ಕಿದೆ ಅಂತ ಅವ್ರು ಹೇಳಿದಾಗ ಈಗ ಅವರು ಸುಳ್ಳು ಅದಾರ ಅಂತಂದಾಗ ನಾನು ಸುಳ್ಳಿದ್ದೀನಿ ಸರ್.
ತಗೋರಿ ವರ್ಕ್ ಡೀಟೇಲ್ಸ್.
ಸರ್ ಹಾಕಿದ್ದೀನಿ ಸರ್, ಮಾಹಿತಿ ಹಾಕಲು ಹಾಕಿದ್ದೀನಿ, ಅದನ್ನು ತಗೋತೀನಿ ಸರ್.
ವರ್ಕ್ details.
ಈಗ ನೀವು ಥರ್ಡ್ ಪಾರ್ಟಿ
ಹಂಗಲ್ಲ, ಥರ್ಡ್ ಪಾರ್ಟಿ ಮಾಡೋದು ಅಂತಂದಿಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ 2022ರಲ್ಲಿ ಥರ್ಡ್ ಪಾರ್ಟಿ ಮಾಡಿಸಿದಾರೆ ಸರ್. 2022ರಲ್ಲಿ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸಿ 3 ವರ್ಷ ಆದಮೇಲೆ 2025 ಮಾರ್ಚಿಗೆ, ಎಂಡ್ ಮಾರ್ಚಿಗೆ ಅವಾಗ ಬಿಲ್ ಮಾಡ್ತಾರೆ. ಇಲ್ಲಿ ಏನು ಕಂಡು ಬರ್ತದಂದ್ರೆ 3 ವರ್ಷದ ತನಕ ಏನು ಮಾಡಿದ್ರು ಇವರು? ಇದು ಒಂದು ಎಕ್ಸಾಂಪಲ್ ಇದೆ ಸರ್. ಇಂಥವು ನೂರಾರು ಎಕ್ಸಾಂಪಲ್ಸ್ಗಳು ಯಾವಾಗ ತನಿಖೆ ಮಾಡಿದಾಗ ಇಂಥವು ಸಿಗ್ತಾವೆ. ಈಗ ನೋಡ್ರಿ, ಈಗ ಎಷ್ಟೋ ಕಾಮಗಾರಿಗಳು ಈಗ ನೀವೇ ವರದಿಗಳನ್ನ ಮಾಡಿದಿರಿ. ಈಗ ಮೊನ್ನೆ ಜೇವರ್ಗಿ ತಾಲೂಕದಲ್ಲಿ ಯಾವ ರೀತಿ ಆಯಿತು, ಇಲ್ಲಿ ಕೊಪ್ಪಳ ಡಿಸ್ಟಿಕಲ್ಲಿ ಕ್ರೀಡಾರಲ್ಲಿ ಏನೇನಾಯಿತು ಅನ್ನೋದು ತಮ್ಮ ಎಲ್ಲರ ಗಮನಕ್ಕಿದೆ. ನಮ್ಮದು ಏನು ಹೇಳುವು ಅಂದ್ರೆ ಈಗ ಈ ನಮ್ಮ ಭಾಗಕ್ಕೆ ಡೆವಲಪ್ಮೆಂಟ್ ಆಗಿ ಬಂದಂಥ ಹಣವನ್ನು ಈ ರೀತಿ ದುರ್ಬಳಕೆ ಮಾಡೋದು ತಪ್ಪಲ್ಲ. ಇವರು ರಾಜಾರೋಷವಾಗಿ ಪ್ರೆಸ್ ಮೀಟ್ ಮಾಡ್ತಾರ, ಹೇಳ್ತಾರೆ ನಾವು ಹಂಗೆ ಮಾಡೀವಿ ಹಿಂಗೆ ಮಾಡೀವಿ ಅಂತ. ಮಾಡಿದ್ರೆ ಕರೆಕ್ಟಾಗಿ ಇಂಪ್ಲಿಮೆಂಟೇಷನ್ ಆಗ್ಬೇಕಲ್ಲ, ಅವ್ರ ಜವಾಬ್ದಾರಿ ಅಲ್ಲ. ಈಗ ಅಧ್ಯಕ್ಷರಂತ ಯಾಕೆ ಮಾಡಿರ್ತಾರೆ, ಕಾರ್ಯದರ್ಶಿಗಳನ್ನಂತ ಯಾಕೆ ಮಾಡಿರ್ತಾರೆ? ಅವ್ರ ಜವಾಬ್ದಾರಿಯನ್ನ ನಾವು ನೆನಪಿಸ್ಕೊಡ್ತಾ ಇದೀವಿ ಸರ್ ಅವ್ರಿಗೆ. ಅವ್ರು ಮಾಡ್ತಾ ಇಲ್ಲ. ಸರ್ಕಾರದ ಗಮನಕ್ಕೆ ಹಲವಾರು ಬಾರಿ ತಂದಿದ್ದೀವಿ, ಹೋರಾಟನೂ ಮಾಡಿದ್ದೀವಿ, ಮಾಡಿದ್ರು ಕೂಡ ಅವರು ಕರೆಕ್ಟಾಗಿ ಮಾಡ್ಲಿಕ್ಕೆ ಅದಕ್ಕಾಗಿ ನಾವು ಕೋರ್ಟ್ ಮೊರೆ ಹೋಗಿದ್ದೀವಿ ಸರ್.
ಈಗ ಒಂದು
ಅದು ಒಂದು ವರ್ಷದ ಅವಧಿಗೆ ಮಾಡಿದ್ರು ಬಿಜೆಪಿ ಸರ್ಕಾರ.
ಈಗ ಕಂಟಿನ್ಯೂ ಮಾಡಿದಾರೆ ಅಷ್ಟೇ.
ಇಲ್ಲ, ಒಂದು ಸೆಕೆಂಡ್ ಸರ್, ಕ್ಲಿಯರ್ ಮಾಡ್ತೀನಿ. ಒಂದು ವರ್ಷದ ಅವಧಿಗೆ ಮಾಡಿದ್ರು ಒಂದು. ಎರಡನೇದಾಗಿ ಬಿಜೆಪಿ ಸರ್ಕಾರ ಆಲ್ರೆಡಿ 40% ಸರ್ಕಾರ ಕಳ್ಳ ಸರ್ಕಾರದ ಅಂತೇಳಿ, ಭ್ರಷ್ಟ ಸರ್ಕಾರದ ಅಂತ ಆಲ್ರೆಡಿ ಹೇಳಿದ್ರಿ ನೀವು. ಮತ್ತು ಅವ್ರದ್ದೇ ಪಾಲನೆ ನೀವು ಮಾಡಿದಾಗ ಮತ್ತು ಅವ್ರಿಗೆ ನಿಮ್ಗೆ ವ್ಯತ್ಯಾಸ ಏನು?
ಅವ್ರಿಗೆ 40% ಹೇಳೇ ಬಂದು ಅವ್ರ CPAಗಳಿಗೆ ನೀವು ತೊಗೊಂಡ್ ಮಾಡ್ಕೊಂಡ್ರಿ.
ನಿಮ್ಗೆ ವ್ಯತ್ಯಾಸನೇ ಇತ್ತು, ಮತ್ತು ನೀವು ಕಳ್ರಿ ಅಲ್ಲ.
ಬ್ಯೂರೋಕ್ರಾಟ್ಸ್ ಅವ್ರೇ ಯಾರ ನಿಮ್ಮಲ್ಲಿ ಲಿಫ್ಟ್ ಮಾಡ್ಕೊಂಡ್ರಿ.
ನೀವು
ಅವರ ಅಧಿಕಾರ ದಾಹಕ್ಕೋಸ್ಕರ ಮಾಡಿದ್ದು ಅದನ್ನು ಅವೈಜ್ಞಾನಿಕ, ಅದು ವೈಜ್ಞಾನಿಕ ಅಲ್ಲ. ಅದನ್ನು ಕೂಡ ಈಗ ಸರ್ ಈಗ ತಂದಿದ್ದೇನೆ ಸರ್ ಅಧಿಸೂಚನೆ. ಈ ಅಧಿಸೂಚನೆ ವಿರೋಧ ಇದು ಚೇಂಜ್ ಮಾಡ್ಬೇಕಂದ್ರೆ ಮತ್ತೆ ನಾವು ಹೋಗಿ ಅಲ್ಲಿ ಇದ್ರದಾಗೆ ಸಬ್ ಕಮಿಟಿಲಿ ಮಾಡಕ್ ಬರಲ್ಲ. ಇದು ಇದು ಚೇಂಜ್ ಮಾಡೋ ಸಬ್ ಕಮಿಟಿಯಲ್ಲೂ ಬರಲ್ಲ ಸರ್. ಮತ್ತೆ ನಾವು ಅಲ್ಲಿ ಯಾವ್ದು ಸರ್?
ಮತ್ತೀಗ ಆಗ ಎಷ್ಟು ವರ್ಷ ಆಯ್ತು ಇದು? ಇದು ಆಗಿ
ಇದು 2013ಕ್ಕಾಗಿದೆ ಸರ್.
ಅಲ್ರಿ, ಇದಲ್ಲ, ಈಗ ಚೇಂಜ್ ಮಾಡಿ ಮತ್ತೆ ಎಲ್ಲಿ ನೀವು ಒಂದರ ಬೀದಿಯಲ್ಲಿ?
ಮಾಡಿದೀವಿ ಸರ್, ಹೋರಾಟ ಮಾಡಿದ್ವಿ, ಮನವಿ ಪತ್ರ ಕೊಟ್ಟಿದ್ರೆ ಅದೇ ಮನವಿ ಪತ್ರದ ಮೇಲೆ ಇದು ಆಗ್ತಾ ಇದೆ ಸರ್. ನಾವು ಸ್ಟಾರ್ಟಿಂಗ್ ಡೇ 2019ರಿಂದ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ ನಾವು, ಈಗಿಂದಲ್ಲ. ನಾವು ಮನವಿ ಪತ್ರಗಳು ಕೊಡ್ತಾ ಇದ್ದೀವಿ, ಹೋರಾಟಗಳು ಮಾಡಿದ್ದೀವಿ.
ಈಗ ನಾವು ನಿಮ್ಮ ಮುಖಾಂತರ ಕೇಳ್ತಾ ಇದ್ದೀವಿ, ನೀವು CM.
ಇಲ್ಲಿ ನಮ್ಗೆ ಎರಡು ಟೈಪ್ ಅಡಚಣೆಗಳು ಬರ್ತವೆ. ಒಂದು ವಿಷಯಕ್ಕೆ ಒಂದೇ ಪ್ರೆಸ್ ಮೀಟ್ ಮಾಡಿದೆವು ಅಂದ್ರೆ ನಮ್ಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗುತ್ತೆ. ಒಂದು ಎರಡೆರಡು ಸರ್ತಿ, ಮೂರು ಮೂರು ಸರ್ತಿ, ಈಗ ನಾಲ್ಕು ಮೂರ್ನಾಲ್ಕು ವಿಷಯಗಳನ್ನ ಇಟ್ಕೊಂಡು ನಾನು ಹೋರಾಟ ಇದು ಮಾಡ್ತೀನಿ. ಆದ್ರೆ ಕೆಕೆಆರ್ಡಿಬಿ ಸಂಬಂಧಪಟ್ಟಿದ್ದು ಇರೋದ್ರಿಂದ ನಾಲ್ಕು ವಿಷಯಗಳನ್ನ ಅದ್ರಾಗೆ ತಂದು ಹೇಳಿದ್ದೀನಿ ಸರ್. ಈಗ ನಾಲ್ಕು ವಿಷಯಗಳು ಒಂದೇ ಇದ್ರದ್ದು ಕೆಕೆಆರ್ಡಿಬಿ ಇದೆ, ಆ ಕಾರಣಕ್ಕಾಗಿ ಒಂದೇ ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ. ಮತ್ತೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ತಂದು ಇಲ್ಲಿ ಹೇಳಿಲ್ಲ, ಹಂಗಿದ್ದಾಗ ನಾವು ಸಪ್ರೇಟಾಗಿ ಮಾಡ್ತೀವಿ ಸರ್. Thank you.
ಕಲಬುರಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್ ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9008249111, 9742679975.